ನಮಸ್ಕಾರ. ಎಲ್ಲ ಕಥಾಜ್ಯೋತಿಗಳಿಗೂ ಸ್ವಾಗತ. ಕಥೆಯನ್ನು ಶುರು ಮಾಡೋದಕ್ಕೆ ಮುಂಚೆ ಪ್ರಾರ್ಥನೆಯನ್ನು ಮಾಡೋಣ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಇಂದು ನಾವು ಒಂದು ಹುಲಿ ಮೋಸ ಹೋದದ್ದ ಕಥೆಯನ್ನು ಕೇಳೋಣ. ಒಂದು ಕಾಡಿನಲ್ಲಿ ಒಂದು ಹುಲಿ ಇತ್ತು. ಅದಕ್ಕೆ ತಾನು ಬಹಳ ಶಕ್ತಿವಂತ ಎಂಬ ಹೆಮ್ಮೆ ಇತ್ತು. ಅದೇ ಕಾಡಿನಲ್ಲಿ ಸಣ್ಣ ಜಿಂಕೆಯೊಂದಿತ್ತು. ಅದರ ಮೂರ್ತಿ ಸಣ್ಣದಾದರೂ ಕೀರ್ತಿ ಬಹಳ ದೊಡ್ಡದು. ಯಾಕೆಂದರೆ ಅದು ಬಹಳ ಜಾಣ ಜಿಂಕೆಯಾಗಿತ್ತು, ನಮ್ಮ ಐಲೀಡ್ ಮಕ್ಕಳ ಥರ. ಒಂದು ದಿನ ಜಿಂಕೆ ಮರದ ಕೆಳಗೆ ಕುಳಿತಿತ್ತು. ಅಷ್ಟರಲ್ಲಿ ದೂರದಿಂದ ಹುಲಿಯ ಘರ್ಜನೆ ಕೇಳಿಸ್ತು. ತಪ್ಪಿಸ್ಕೊಳ್ಳೋದಕ್ಕೆ ಸಮಯನೇ ಇರಲಿಲ್ಲ. ಅದರಿಂದ ಜಿಂಕೆ ಏನು ಮಾಡುತ್ತೆ, ಒಂದು ಉಪಾಯವನ್ನು ಯೋಚಿಸತ್ತೆ. ಅದು ನೆಲದ ಮೇಲೆ ಬಿದ್ದಿದ್ದ ಕೊಳೆತ ಎಲೆಗಳನ್ನೆಲ್ಲ ಗುಡ್ಡೆ ಮಾಡಿಬಿಟ್ಟು ತೆಂಗಿನ ಎಲೆಯೊಂದನ್ನು ತೆಗೆದು ತಗೊಂಡು ಅದಕ್ಕೆ ಬೀಸ್ತಾ ಬಂತಂತೆ. ಹುಲಿ ಹತ್ರ ಬಂದು, ಜಿಂಕೆ, ಏ ಜಿಂಕೆ, ಏನು ಮಾಡ್ತಾ ಇದೀಯಾ ಅಂತ ಕೇಳುತ್ತೆ. ಅದಕ್ಕೆ ರಾಜ ಊಟ ಇಟ್ಟು ಹೋಗಿದ್ದಾನೆ, ಅದನ್ನು ಕಾಯ್ತಾ ಇದ್ದೀನಿ ಅಂತ ಜಿಂಕೆ ಉತ್ತರ ಕೊಡುತ್ತೆ. ರಾಜನ ಊಟ ಅಂದಮೇಲೆ ರುಚಿಯಾಗೇ ಇರಲೇಬೇಕು ಅಂತ ಮನಸ್ಸಲ್ಲೇ ಅನ್ಕೋತಾ ಹುಲಿ, ನಾನು ಅದನ್ನು ಸ್ವಲ್ಪ ರುಚಿ ನೋಡ್ಲಾ ಅಂತ ಕೇಳುತ್ತೆ. ಅಯ್ಯೋ, ಅದು ಹೇಗೆ ಸಾಧ್ಯ, ರಾಜ ನನ್ನನ್ನು ಸುಮ್ಮನೆ ಬಿಟ್ ಬಿಡ್ತಾನೆ ಅಂತ ಹೇಳಿಬಿಟ್ಟು ಜಿಂಕೆ ಸ್ವಲ್ಪ ಯೋಚನೆ ಮಾಡ್ದಂತೆ ನಟಿಸ್ಬಿಟ್ಟು, ನಿನಗೂ ಹಸುವು ಅಂತ ಕಾಣುತ್ತೆ, ರಾಜನ ಊಟದಲ್ಲಿ ಸ್ವಲ್ಪ ಮಾತ್ರ ತಿನ್ನು, ಆದರೆ ನೀನು ತಿನ್ನೋದನ್ನು ನಾನು ನೋಡಲ್ಲ, ದೂರ ಕೂರ್ತೀನಿ, ನಾನು ಸಿದ್ಧ ಅಂದ ಕೂಡಲೇ ನೀನು ತಿನ್ನೋಕೆ ಆರಂಭ ಮಾಡು ಅಂತ ಹೇಳಿಬಿಟ್ಟು ಅಲ್ಲಿಂದ ದೂರ ಓಡ್ ಹೋಗುತ್ತೆ. ಹುಲಿಯ ಕೈಗೆ ತಾನಿನ್ನ ಸಿಗೋದಿಲ್ಲ ಅಂತ ಖಚಿತವಾದಾಗ ಜಿಂಕೆ ಸಿದ್ಧ ಅಂತ ಕೂಗತ್ತೆ.
ಹುಲಿ ಗಬಕ್ಕನೆ ಹಾರಿ ಕೊಳೆತ ಎಲೆಗಳಿಗೆ ಬಾಯಿ ಹಾಕತ್ತೆ. ಅದರ ರುಚಿ ನೋಡ್ತಲೇ ಅದಕ್ಕೆ ಸಿಟ್ಟು ಬರುತ್ತೆ. ಎಲ್ಲ ಜಿಂಕೆ, ಈ ಜಿಂಕೆ ನನಗೆ ಮೋಸ ಮಾ ಮೋಸ ಮಾಡ್ತಲ್ಲ, ಇದನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಮನಸ್ಸಲ್ಲೇ ಅನ್ಕೋತಾ ಜಿಂಕೆಯ ಹಿಂದೆ ಓಡ್ ಹೋಗುತ್ತೆ. ಇನ್ನೊಂದು ಸನ್ನಿವೇಶದಲ್ಲಿ ಈ ಸರಿ ಜಿಂಕೆ ಏನು ಮಾಡುತ್ತೆ ಅಂದರೆ, ಒಂದು ಸುತ್ತಕೊಂಡು ಕಾಡಲ್ಲಿ ಸುತ್ತಕೊಂಡು ನಿದ್ದೆ ಮಾಡ್ತಿದ್ದ ಹಾವಿನ ಪಕ್ಕ ಕುಳಿತಿರತ್ತೆ. ಇಲ್ಲಿ ಯಾಕೆ ಕುಳಿತು ತಪಸ್ ಮಾಡ್ತಿದ್ದೀ ಅಂತ ಹುಲಿ ಬಂದು ಅಬ್ಬರಿಸುತ್ತೆ. ತಪಸ್ಸಲ್ಲ, ರಾಜನ ಸೊಂಟದುಡುಗೆಯನ್ನು ಕಾಯ್ತಾ ಇದ್ದೀನಿ ಅಂತ ಹೇಳತ್ತೆ. ಹುಲಿ ಜಿಂಕೆಯ ಪಕ್ಕ ಇರೋದ ಇರುವ ಹಾವನ್ನು ನೋಡತ್ತೆ. ಅದಕ್ಕೆ ಕುತೂಹಲ ಆಗತ್ತೆ. ಜಿಂಕೆ ಕೇಳ ಹೇಳತ್ತೆ, ಇದೇನು ಸಾಮಾನ್ಯದ ಸೊಂಟದುಡುಗೆ ಅಂತ ತಿಳಿಬೇಡ, ಇದನ್ನು ಹಾಕ್ಕೊಂಡವರು ಏನು ಬಯಸಿದ್ರೂ ತಕ್ಷಣ ಸಿಕ್ಬಿಡತ್ತೆ ಅಂತ ಹೇಳತ್ತೆ. ಆ ಹುಲಿಗೆ ಆಸೆ ಆಯಿತು. ಹಾಗಾದರೆ ಜಿಂಕೆ, ನಾನಿದನ್ನು ಒಂದೇ ಒಂದು ಸಾರಿ ಹಾಕ್ಕೊಂಡು ನೋಡ್ಲಾ ಅಂತ ಗೋಗರಿಯತ್ತೆ. ನಾವು ಕೇಳ್ತೀವಲ್ಲ, ನಂಗೆ ಒಂದೇ ಒಂದು ಸಲ ಕೊಡೆ, ನಾನು ಟ್ರೈ ಮಾಡ್ತೀನಿ ಅಂತ ನಮ್ಮ ಫ್ರೆಂಡ್ಸ್ನ ಕೇಳ್ತೀವಲ್ಲ, ಅವ್ರ ಹತ್ರ ಇರೋದನ್ನು ನಮಗಿಷ್ಟ ಆದಾಗ ಆ ಥರ ಹಾಕ್ಕೋ, ಆದರೆ ನಾನು ಅದನ್ನು ನೋಡಲ್ಲ, ದೂರ ಕೂರ್ತೀನಿ, ಸಿದ್ಧ ಅಂತ ಅಂದ ಕೂಡಲೇ ನೀನು ಅದನ್ನು ಹಾಕ್ಕೋಬೋದು ಅಂತ ಹೇಳ್ತಾ ದೂರ ದೂರ ಓಡ್ಬಿಡತ್ತೆ. ಕಡೆಗೊಮ್ಮೆ ಸಿದ್ಧ ಅಂತ ಕೂಗತ್ತೆ. ಹುಲಿ ಸಂಭ್ರಮದಿಂದ ತನ್ನ ಕೈಯಿಂದ ಹಾವನ್ನು ಮುಟ್ಟತ್ತೆ. ಹಾವು ಮಲ್ಕೊಂಡಿರೋ ಹಾವು ಅದನ್ನು ಡಿಸ್ಟರ್ಬ್ ಮಾಡಿದ್ರೆ ಏನು ಮಾಡತ್ತೆ? ಸಿಟ್ಟಿನಿಂದ ಎದ್ದು ಕುಳಿತು ಕೋಪದಿಂದ ನೋಡುತ್ತೆ. ಹುಲಿಗೂ ಮತ್ತು ಹಾವಿಗೂ ಭಾರೀ ಯುದ್ಧವಾಗತ್ತೆ. ಕಡೆಗೆ ಹಾವು ಆ ಇಬ್ಬರ ಜಗಳದಲ್ಲಿ ಹಾವು ಸತ್ತು ಬಿದ್ದೋಗತ್ತೆ. ಈ ಕದನದಿಂದ ಹುಲಿಯ ಮೈಕೈಯೆಲ್ಲ ಗಾಯವಾಗತ್ತೆ. ಅದು ಆಗ ಬುದ್ಧಿ ಅದಕ್ಕೆ ಬುದ್ಧಿ ಬರುತ್ತೆ, ಅಬ್ಬಾ ಇನ್ಮೇಲೆ ಈ ಜಿಂಕೆ ಸಹವಾಸ ಬೇಡಪ್ಪ ಅಂತ ಹೇಳ್ತಾ ವಿಶ್ರಾಂತಿ ತಗೊಳಕ್ಕೋಸ್ಕರ ತನ್ನ ಗುಹೆಗೆ ನಿಧಾನಕ್ಕೆ ನಡ್ಕೊಂಡು ಹೋಗುತ್ತೆ. ಈ ಕಥೆಯಿಂದ ನಮಗೆಲ್ಲ ಅರ್ಥ ಆಗೋದೇನು ಅಂದರೆ, ಜಿಂಕೆ ಸತ್ವಗುಣ ಇರುವಂತಹ ಒಳ್ಳೆಯ ಮನುಷ್ಯ ಅಥವಾ ಒಳ್ಳೆಯ ಗೆಳೆಯನ ಸಂಕೇತ.
ಈ ಹುಲಿ ಇದೆಯಲ್ಲ, ಅದು ರಜೋಗುಣದಿಂದ ಕೂಡಿರುವಂತಹ ಸಿಟ್ಟು, ಆಮೇಲೆ ಕೋಪ, ಜಲಸ್ಸು, ಇದೆಲ್ಲ ಇರುವಂತಹ ಮನುಷ್ಯನ ಸಂಕೇತ. ಈ ಒಳ್ಳೆಯ ಮನುಷ್ಯರನ್ನು ಈ ಥರ ಕೆಟ್ಟ ಬುದ್ಧಿ ಇರುವಂತಹ ಮನುಷ್ಯರು, ಕೋಪ, ಯಾವಾಗ ನೋಡಿದ್ರೂ ಕೋಪ, ಸಿಟ್ಟು, ಆಮೇಲೆ ಜಲಸ್ಸು, ಇನ್ನೊಬ್ಬರ ವಸ್ತು ಬಗ್ಗೆ ಆಸೆ ಪಡೋದು, ಈ ಗುಣಗಳಿರುವಂತಹ ಮನುಷ್ಯರು ಆವಾಗವಾಗ ಹಿಂಸೆ ಕೊಡ್ತಾ ಇರ್ತಾರೆ ಹೀಗೆ. ಆಗ ಆ ಒಳ್ಳೆಯ ಮನುಷ್ಯರು ಆ ಒಳ್ಳೆಯ ಮನುಷ್ಯರಿಗೆ ಭಗವಂತ ಈ ಥರ ಜಿಂಕೆ ಥರ ತಪ್ಪಿಸಿಕೊಳ್ಳುವ ಉಪಾಯದಿಂದ ತಪ್ಪಿಸಿಕೊಳ್ಳುವಂತಹ ಬುದ್ಧಿಯನ್ನು ಕೊಟ್ಟಿರ್ತಾನೆ. ಅದನ್ನು ಮರಿಬಾರ್ದು. ಶಕ್ತಿಗಿಂತ ಯುಕ್ತಿಯೇ ಲೇಸು. ನಮಗೂ ನಿಮಗೂ ಎಲ್ಲರಿಗೂ ಆ ಭಗವಂತ ಜಿಂಕೆಯಂತಹ ಯುಕ್ತಿಯನ್ನು ಕೊಡಲಿ. ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸನ್ನಿವೇಶಗಳಲ್ಲೂ ಅಂತಹ ಯುಕ್ತಿಯಿಂದ ಯುಕ್ತಿಯನ್ನು ಬಳಸಿ ನಾವು ಪಾರಾಗಬೇಕು ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸುವ ಸಮಯ ಬಂತು ಮಕ್ಕಳೇ. ಹರಿ ಓಂ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿರ್ ಶಾಂತಿರ್ ಶಾಂತಿಃ. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.